ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಜೈಸಲ್ಮೇರ್ನ ಫೋರ್ಟು. ಸೊ ಇಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ. ಸ್ನೇಹಿತರೆ ನೋಡಿ, ಇದು ಮಹಾರಾಜ ಪ್ಯಾಲೇಸ್ ಅಂತ. ಸೊ ಇದ್ರ ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಸೊ ನೋಡಿ, ಇದು ಮಹಾರಾಜನ ಪ್ಯಾಲೇಸು ಜೈಸಲ್ಮೇರ್ನ ಫೋರ್ಟ್ನಲ್ಲಿ. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ಬುಕ್ಕಿಂಗ್ ಕೌಂಟರು. ಸೊ ಇಲ್ಲಿಂದ ಒಳಗಡೆ ಹೋಗ್ಬೇಕು. ಇನ್ನೂರು ರೂಪಾಯಿ per person ticket. With audio guide ಬೇಕಂದರೆ ಮುನ್ನೂರು ರೂಪಾಯಿ ಆಗುತ್ತಂತೆ. ಸೊ ಇವ್ರು ನಮ್ಮ ಜೊತೆ ಬರ್ತಾ ಇರೋಂಥ ಗೈಡು. ಸೊ ಬನ್ನಿ ಇವಾಗ ಜೈಸಲ್ಮೇರ್ ಫೋರ್ಟ್ನ ಒಂದು ರೌಂಡ್ ಹಾಕೊಂಡು ಬರೋಣ ಅಂತೆ. ಸೊ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ, ಈ ಜಾಗನ ಚೌಕ್ ಅಂತ ಕರೀತಾರಂತೆ ಇಲ್ಲಿ. ಸೊ ನೀವು ಮುಂದೆ ನೋಡ್ತಾ ಇದ್ದೀರಲ್ಲ, ಏನಿದೆ ಏನಿದೆ ಇಲ್ಲ ಇದು, ಅದು ಫುಲ್ಲು ಒಂದೇ ಒಂದು ಕಲ್ಲಿನೆಲ್ಲ ಮಾಡಿರೋವಂಥದ್ದು. ಸೊ ಆ ಕಿಟಕಿ ಮತ್ತು ಆ ಬಾಲ್ಕನಿನ ಫುಲ್ಲು ಒಂದೇ ಕಲ್ಲಿಂದ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಒಂದು ಡಿಸೈನ್ ಕಾಣ್ತಿದೆಯಲ್ಲ, ಅದು ಜುಮ್ಕಿಯ ಥರ ಶೇಪಲ್ಲಿ ಮಾಡಿರೋದು. ಅದಕ್ಕೆ ಜುಮ್ಕಿ ಶೇಪಲ್ಲಿ ಮಾಡಿದ್ದಾರೆ ನೋಡಿ. ಅದೆಲ್ಲ ಫುಲ್ಲು ಒಂದೇ ಕಲ್ಲಿಂದ ಕೆತ್ತಿರುವಂಥದ್ದು. ಸೊ ಇದು ಮಹಾರಾಜ ಪ್ಯಾಲೇಸ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ ನಿಮಗೆ. ಸೊ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ನೋಡಿ. ಅದಷ್ಟು ಫುಲ್ಲು ಒಂದೇ ಕಲ್ಲಲ್ಲಿ ಮಾಡಿರುವಂಥದ್ದಂತೆ ನೋಡ್ಕೊಳ್ಳಿ. ಇದೊಂದು ಸ್ಪೆಷಲ್ಲು. ಸೊ ಇವಾಗ ಏನು ಕೆಳಗಡೆ ಇದು ಇದೆ, ಇದು ಶಸ್ತ್ರಾಲಯ. ಮಹಾರಾಜ ಕಾಲದ ಶಸ್ತ್ರ ಅಸ್ತ್ರಗಳನ್ನ ಇದ್ರೊಳಗಡೆ ಮಾಡಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದೀವಿ ಇವಾಗ. ನೀವೇನು ನೋಡ್ತಾ ಇದ್ದೀರಾ ಮುಂದೆ, ಇದು ಕ್ಯಾಮಲ್ ಗನ್ ಅಂತೇಳಿ. ಸೊ ಕ್ಯಾಮಲ್ ಮೇಲೆ ಕುತ್ಕೊಂಡು ಹಂಟಿಂಗ್ ಮಾಡೋದಕ್ಕೆ ಬಳಸ್ತಾರಂತ ಗನ್ಗಳು ಇವು. ಸೊ ಮುಂದೆ ಕುತ್ಕೊಂಡು ಕ್ಯಾಮಲ್ ಓಡಿಸ್ತಾನಲ್ಲ, ಅವನ ಹೆಗ್ಲು ಮೇಲೆ ಇಟ್ಟು ಹಿಂದೆ ಕುತ್ಕೊಂಡು ಹಂಟ್ ಮಾಡೋರು ಶೂಟ್ ಮಾಡುವಂತ ಗನ್ನು, ಇದಕ್ಕೆ ಕ್ಯಾಮಲ್ ಗನ್ ಅಂತಾರೆ.
सबसे बड़ी खासियत इस किले की है कि आपको लकड़ी का है, लाकड़ा गर्मी में ठंडा रहता है। हाथ में लेकर हाथ में उसमें भी तलवार है।
ನೋಡಿ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ ಇದು ಈ ಜೈಸಲ್ಮೇರ್ನ ರಾಜ ಕೂತ್ಕೊಳ್ಳುವಂಥ ಸಿಂಹಾಸನ ಫುಲ್ಲು ಸಿಲ್ವರ್ನಲ್ಲಿ ಮಾಡಿದಾರಂತೆ. ಸೊ ನೋಡಿ, ಪೂರಾ ಸಿಲ್ವರು.
पीछे पीछे गोल्डन का है वो छत्र
ಆ ಛತ್ರಿ ಏನಿದೆಯಲ್ಲ ಅದು ಪೂರಾ ಗೋಲ್ಡನ್,
सिंबल है,
ಚಿನ್ನದ ಛತ್ರಿ.
ये राजा का सिंबल है, छतरी का जो सिंबल है राजा का सिंबल है।
ಅದು ರಾಜಕ ಸಿಂಬಲ. ಸೊ ಆ ಛತ್ರಿ ಏನಿದೆಯಲ್ಲ ಅದು ಓಕೆ ಮೆಗಾಡ
मेघाडंबर छत्र बोलते हैं जिसे, मेघाडंबर छत्र, मेघाडंबर श्री कृष्ण के वंशज मेघाडंबर छत्र छत्र
ಮೆಗಾಡನ್ ಛತ್ರ. ಓ, ಇದು ರಾಜನ ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅಂತ. ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಛತ್ರಿ, ಫುಲ್ ಚಿನ್ನದಿಂದ ಏನಿದೆ ಅಲ್ಲ ಕಂಬಿ ಛತ್ರದು ಅದು.
यूट्यूबर है बहुत
ಮತ್ತೆ ಇದು ಫುಲ್ ಸಿಂಹಾಸನ ಸಿಲ್ವರ್ದಂತೆ.
खींचो आप लोग, फिर मत कहना पंडित जी ने कहा नहीं। आ रहे आप फोटो खींचो पहले इधर उधर जाके। I give you five minute, आप जाके फोटो खींच सकते हो। मेरी तरफ से दिए जाते हैं आपको पांच मिनट।
बेरी सियाल सिंह, शालीवाहन सिंह, ये राजा साढ़े सात फीट हाइट इनका, साढ़े सात फीट, एक सौ पचानवे किलो वजन।
ಸಾತೆ ಸಾತೆ
ये लास्ट राजा हुए महारावल जवाहर सिंह, लास्ट राजा। फिर राजतंत्र के बाद लोकतंत्र आया।
ಈ ಜಾಗ ಹೋಲಿ ಚೌಕ್ ಅಂತ. ಸೊ ಇವಾಗ ನೀವು ನೋಡ್ತಾ ಇರೋದು ರಾಣಿ ಮಹಲ್ ಕಡೆ ಇರುವಂಥ ವ್ಯೂ. ಸೊ ಈ ಕಡೆದು ರಾಜ ಮಹಲು. ಸೊ ರಾಜನ ಮಹಲ್ನಿಂದ ಬರುವಂಥ ದಾರಿ, ಮತ್ತು ಇದು ರಾಣಿ ಮಹಲ್ನಿಂದ ಬರುವಂಥ ದಾರಿ. ಸೊ ನೋಡ್ತಾ ಇರ್ಬೋದು ನೀವು, ಇದು ಹೋಲಿ ಚೌಕ್ನ ಒಂದು ಪ್ಲೇಸು. ಸೊ ಇಲ್ಲಿ ರಾಜ ರಾಣಿ ಇಬ್ಬರಲ್ಲೂ ಸೇರಿಕೊಂಡು ಇಲ್ಲಿ ಹೋಳಿ ಆಟ ಆಡ್ತಿದ್ರಂತೆ ಹೋಳಿ ಹಬ್ಬದಲ್ಲಿ. ಸೊ ಅದಕ್ಕೆ ಇದನ್ನ ಹೋಳಿ ಚೌಕ್ ಅಂತಾರೆ. ಸೊ ಇದು ಹೋಳಿ ಕುಂಡ.
कौन सा बीच वाला? उधर उधर नहीं देखने का है, उधर देखने का अलाउ नहीं है। इधर से नीचे चले जाओ,
ट्वेंटी नंबर वाला में नहीं जाना।
नहीं, चलो और नीचे चले जाओ। वो ऑडियो गाइड के लिए, ऑडियो के लिए ट्वेंटी वन नाइन्टी लगा हुआ है ना, वो ऑडियो गाइड के लिए।
इसका ग्लेयर आ रहा है, पता नहीं।
ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಲ್ಲ ಈ ಪ್ಲೇಸು ಹೈಯೆಸ್ಟ್ ವ್ಯೂ ಪಾಯಿಂಟ್ ಸಿಟಿದು. ಸೊ ನೋಡಿ, ಇಲ್ಲಿಂದ ಟಾಪಿಂದ ನಿಮಗೆ ಎಂಟೈರ್ ಜೈಸಲ್ಮೇರ್ ಕಾಣಿಸುತ್ತೆ. ಸೊ ನೋಡ್ಬೋದು ನೀವು, ಒಂದು ಕಡೆಯಿಂದ ತೋರಿಸ್ತೀನಿ ನೋಡಿ. ಇಲ್ಲಿಂದ ಪೂರಾ ಜೈಸಲ್ಮೇರ್ನ ವ್ಯೂ ನಿಮಗೆ ನೋಡೋದಕ್ಕೆ ಸಿಗುತ್ತೆ.
ಸೊ ನೀವೇನು ನೋಡ್ತಾ ಇದ್ದೀರಲ್ಲ ಈ ಫ್ಲಾಗು, ಇದು ಈ ರಾಜನ ಒಂದು ಫ್ಲಾಗು. ಸೊ ನೋಡಿ ಅಲ್ಲಿ ಛತ್ರಿ ಇದೆ ನೋಡಿ, ಅವನು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅಂತೆ. ಸೊ ಇದು ಇವರ ಫ್ಲಾಗ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಛತ್ರಿಯನ್ನ. ಸೊ ನೋಡಿ ನಿಮ್ಗೊಂದು ಅಲ್ಲಿ ಕೋಟೆ ಕಾಣಿಸ್ತಿದೆಯಲ್ಲ ಇನ್ನೊಂದು, ಅದು ಬಂದು ಇನ್ ರಾಜನ ಮಂತ್ರಿ ಮಂತ್ರಿಯ ಪ್ಯಾಲೇಸು. ಸೊ ಮತ್ತೆ ನಿಮ್ಗೆ ಆ ಕಡೆ ಒಂದು ಕಾಣಿಸ್ತಿದೆಯಲ್ಲ, ಅದು ಬಂದು ಇವಾಗ ಪ್ರೆಸೆಂಟ್ ರಾಜ ಏನು ವಾಸ್ತವವಾಗಿರೋರು ಅವರು ಅಲ್ಲಿ ಇರುವಂಥ ಪ್ಯಾಲೇಸ್ ಅದು. ಸೊ ಇವಾಗ ಏನು ಈ ಇದರಲ್ಲಿ ಇವಾಗ ರಾಜ ವಾಸ್ತವ ಇಲ್ಲ, ಇವಾಗ ಪ್ರೆಸೆಂಟು ಅವರ ಮನೆ ಅಲ್ಲಿ, ಅದು ಕೂಡ ಪ್ಯಾಲೇಸು. ಸೊ ಅಲ್ಲಿ ವಾಸ್ತವವಾಗಿ ಇವಾಗಿರೋ ಪ್ರೆಸೆಂಟ್ ರಾಜ ಇರ್ತಾರೆ.
પહેરવાનું પણ ધ્યાન રાખીને બેસવાનું. એટલે આ લોકો શું કરવું કે બધા પબ્લિક વધી જાય છે ને તો જગ્યા નહીં મળતી, મોટું બનાવ્યું કે બધા ઉભા રહી શકે.
ಸೊ ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆವಾಗಿನ ಕಾಲದಲ್ಲಿ ಏನು ಕೋಟೆ ಕಟ್ಟಿದಾಗ ಇರ್ತಾರಲ್ಲ ಜನಗಳು, ಅವ್ರ ಮನೆಗಳು. ಸೊ ಇದೆಲ್ಲ ಮನೆಗಳಾಗಿ ಉಪಯೋಗಿಸ್ಕೊಂಡಿರೋದು. ಸೊ ಕೋಟೆಯಲ್ಲಿ ಯಾರ್ಯಾರಿದ್ರು ಅವರೆಲ್ಲ ಇವಾಗ ಒಳಗಡೆ ಹಾಗೆ ಇದ್ದಾರೆ. ಸೊ ಅದೆಲ್ಲ ಮನೆಗಳು ನೋಡಿ. ಇದು ರಾಜ್ಯದ ಸಿಂಬಲ್ಲು, ರಾಜನ ಸಿಂಬಲ್ಲು ಛತ್ರಿ. ಸೊ ಅದನ್ನ ರಾಜನ ಅರಮನೆ ಮೇಲ್ಗಡೆ ನಿರ್ಮಾಣ ಮಾಡಿದ್ದಾರೆ ನೋಡಿ. ಸೊ ನೀವೇನ್ ನೋಡ್ತಾ ಇದ್ದೀರಲ್ಲ, ಅದೆರಡು ಜೈನ್ ಮಂದಿರು. ಸೊ ಇಲ್ಲಿರೋ ಜೈನ್ ಮಂದಿರು ಒಳಗಡೆ ಕಟ್ಟಿದ್ದಾರೆ. ಸೊ ಜೈನ ಧರ್ಮದವರು ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಜೈನ ಮಂದಿರಗಳಿದಾವಂತೆ. ಅದ್ರ ಮೇಲೆ ಅಲಾವುದ್ದೀನ್ ಖಿಲ್ಜಿ ಅವರೆಲ್ಲ ಅಟ್ಯಾಕ್ ಮಾಡಿ ಧ್ವಂಸ ಮಾಡ್ತಿದ್ರು ಅಂತೇಳಿ ಅದು ಅವ್ರು ಜೈನದ ಧರ್ಮದವರು ಇಲ್ಲಿ ಬಂದು ರಾಜನ ಹತ್ರ ಪರ್ಮಿಷನ್ ತಗೊಂಡು ಜೈನ ಮಂದಿರವನ್ನು ಒಳಗಡೆ ಕಟ್ಕೊಂಡಿದ್ದಾರಂತೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿ ಎರಡು ಮಂದಿರಗಳು ಕಾಣಿಸ್ತಿದೆಯಲ್ಲ, ಗೋಪುರಗಳು, ಅದು ಜೈನ ಮಂದಿರಗಳು. ಸೊ ಇದು ವೆದರ್ನ ಅಳೆಯುವಂಥದ್ದು, ಇದು ಈ ಫೋರ್ಟ್ನ ಮೇಲ್ಭಾಗದಲ್ಲಿ ಪ್ಲೇಸ್ ಮಾಡಿರೋದು. ಸೊ ಹವಾಮಾನವನ್ನು ಕಂಡುಹಿಡಿಯುವಂಥದ್ದು. ಸೊ ಇದೇನಿದೆ ಇದು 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 ಬಂದು ಸನ್ಡಯಲ್ಲು. ಸನ್ಡೈಲಿಂದ ಸಮಯನ ಕಂಡುಹಿಡಿಯೋದಕ್ಕೆ ಇದನ್ನು ಬಳಸ್ತಾರಂತೆ. ಸೊ ನೋಡಿ, ಇಲ್ಲಿ ಒಂದು ಮೊಬೈಲ್ ಇಟ್ರಿ, ಅಲ್ಲಿ ಬೇರೆ ಒಂದು ಯಾವುದೋ ಒಂದು ಡಿವೈಸ್ನ ಇಟ್ಟು ಅವರು ಚೆಕ್ ಮಾಡ್ತಿದ್ರಂತೆ. ಸೊ ಇವಾಗ ನೋಡಿ, ಇಲ್ಲಿ ಮೊಬೈಲ್ನ ಕರೆಕ್ಟಾಗಿ ನೈಂಟಿ ಡಿಗ್ರಿ ಇಟ್ಟರೆ ಸೊ ಇಲ್ಲಿ ನೋಡ್ಬೋದು ನೀವು.
गिनती है one two ten, one to पंद्रह नहीं, one two three four five six seven ऐसे दस तक।
One one A one ಹಾಂ so one two three four five seven
अभी तेरह बजे ना, तो चौदह।
ಹಾಂ. ಸೊ ಇಲ್ಲಿಂದ ಟೈಮ್ನ ಮೆಜರ್ ಮಾಡಿ ಇದ್ರ ನೆರಳಿನ ಪ್ರಕಾರ ಅವರು ಟೈಮ್ನ ಮೆಜರ್ ಮಾಡಿ ಹೇಳ್ತಿದ್ರಂತೆ. ಸೊ ಅದಕ್ಕೆ ಇದನ್ನು ಸನ್ ಡಯಲ್ ಅಂತ ಕರೀತಾರೆ. ಸೊ ನೋಡಿ, ಇದೊಂದು ಸನ್ ಡಯಲ್ ಈ ಥರ ಇದೆ. ಸರಿ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಇದು ಇದು ಈ ಫೋರ್ಟ್ನ ಒಂದು ನೀಲಿ ನಕ್ಷೆ ಇಲ್ಲಿ ಮಾಡಿಟ್ಟಿದ್ದಾರೆ. ಸೊ ಇಲ್ಲಿಗೆ ಬಂದರೆ ನೀವು ಇದನ್ನು ನೋಡ್ಬೋದು.
यहाँ से पहला गेट है, इसका नाम है अखे प्रोल। यहाँ से पूरा चौक, यहाँ पर दूसरा गेट तोरण द्वार सूरज प्रोल, तीसरा गेट है गणेश द्वार, चौथा गेट है यहाँ पे नीचे हवा प्रोल।
ಓಕೆ,
अभी अपन ये टॉप सिटी व्यू किया था, फिर यहाँ से नीचे आए, अभी अपन यहाँ पे हैं।
ಹಾಂ,
यहाँ से नीचे जाके ये दशहरा चौक, यहाँ राजा बैठते हैं, वाइट मार्बल जो सीट बताया था वो, ये पूरा राजा का महल है।
ಓಕೆ ಓಕೆ,
ये ये पूरा सिटी व्यू है fort का, Fort का मैप है।
full city view, full fort.
उधर से देखोगे भारत का नक्शा है, यहाँ खड़े हो, यहाँ से देखोगे भारत का नक्शा है, मगर है नहीं भारत का नक्शा, फोर्ट का है।
ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಮಡಿಕೆಗಳಿದಾವೆ ನೋಡಿ. ಇದೆಲ್ಲ ಕೋಟೆ ಒಳಗಡೆ ನೀರನ್ನ ಸೇವ್ ಮಾಡಿ ಇಟ್ಕೊಳ್ಳೋದಕ್ಕೆ ಅವರು ಬಳಸ್ತಿದ್ದಂಥದ್ದು. ಅದನ್ನು ಇನ್ನೂ ಸೇವ್ ಮಾಡಿ ಇಟ್ಟಿದ್ದಾರೆ ಆ ಮಡಿಕೆಗಳನ್ನ. ಸೊ ನೋಡ್ಬೋದು ನೀವು ಇಲ್ಲಿ ಜೈಸಲ್ಮೇರ್ನಲ್ಲಿ ತುಂಬ ಬಿಸಿಲು ಇರುತ್ತೆ, ನೀರಿರಲ್ಲ. ಸೊ ಮರುಭೂಮಿ ಆಗಿರೋದ್ರಿಂದ Rajasthan ವಾಟರ್ ಅಭಾವ ಇರೋದ್ರಿಂದ ನೋಡಿ ಇದು ಪೂರಾ ಮಡಿಕೆಗಳನ್ನ ಇಲ್ಲಿ ಮಡಗಿದ್ದಾರೆ ಆಗಿನ ಕಾಲದ್ದು. ಇವಾಗ ಏನು ನಾವು ಮುಂದೆ ಕಾಣಿಸ್ತಿದೆಯಲ್ಲ, ಇದು ಒಂದು ಟನಲ್. ಈ ಟನಲ್ ಒಳಗಡೆ ಈ ರಾಜ್ಯದ ಒಂದು ಈ ಏನು ರಾಜಾಡಳಿತ ಮಾಡಿದ್ದಾರೆ, ಈ ಫೋರ್ಟ್ ಹೆಂಗ್ ಕಟ್ಟಿದ್ದಾರೆ, ಅದೆಲ್ಲ ಫುಲ್ಲು ಗ್ಯಾಲರಿನ ಇಟ್ಟಿದ್ದಾರೆ ಅಂತೆ. ಸೊ ಒಂದೊಂದಾಗೆ ತೋರಿಸ್ತಾರೆ ನಮ್ಮ ಗೈಡು ನೋಡಿ. ಸೊ ಇದು ಜೈಸಲ್ಮೇರ್ನ map
Map of Jaisalmer, umbrella, ये ये symbol of Maharawal, Maharawal, symbol of Maharawal.
and this is umbrella ಮತ್ತು Maharawal,
ये जो city का, ये सिटी का पूरा व्यू है।
symbol of Maharawal. Okay, this is view.
ये नथमल हवेली, ये नथमल हवेली, हाँ ये फोर्ट के ऊपर ही है।
This is Nathmal Haveli. ಇದು ಮಂತ್ರಿಯ ಮನೆ, ಅವಾಗಲೇ ಹೇಳಿದ್ನಲ್ಲ ಮೇಲಿಂದ. ಆ್ಯಂಡ್ this is
ये फोर्ट के अंदर जो अपन देखा था पहले, अंदर अंदर घुसे थे दीदी, अंदर घुसे थे ना अखे प्रोल।
ಹಾಂ ಓಕೆ ಓಕೆ ಓಕೆ.
ये मिर्ची सेठ की हवेली जहाँ पे शूट हुआ है, सरफरोज, सरफरोज मिर्ची सेठ की हवेली, मंदिर पैलेस, मंदिर पैलेस, ये भी राजा की प्रॉपर्टी है, मंदिर पैलेस।
ಸೊ ಇದು ಫೋರ್ಟ್ನ ಎಂಟ್ರೆನ್ಸ್. ಹಾಂ, ಮಿರ್ಚಿ ಸೇಟ್ ಮಂತ್ರಿ ಪ್ಯಾಲೇಸ್, ಮಂದಿರ್ ಪ್ಯಾಲೇಸ್ ಇವಲ್ಲ. ಓಕೆ, ಹ್ಞೂ
ये है जहाँ पे प्रेजेंट में राजा रहते हैं।
ಓಕೆ. ಇವಾಗ ಸ್ನೇಹಿತರು ಅವಾಗಲೇ ಝೂಮ್ ಆಗಿ ತೋರಿಸಿದ್ನಲ್ಲ, ಪ್ರೆಸೆಂಟ್ ರಾಜ ಇರುವಂಥ ಒಂದು ಪ್ಯಾಲೇಸು. ಹೇಗೆ ನಮ್ಮ ಮೈಸೂರಲ್ಲಿ ಮೈಸೂರು ಪ್ಯಾಲೇಸ್ನಲ್ಲಿ ಮಹಾರಾಜ ಇದ್ದ ಹೊರಗಡೆ ಹಿಂದ್ಗಡೆ ಅದು ಹಿಂದ್ಗಡೆ ಇರುವಂಥ ನಿಲಯದಲ್ಲಿ ಯಾವ ಥರ ಮಹಾರಾಜ ಇರ್ತಾರೆ, ಅದೇ ಥರ ಇವರು ಒಂದು ಇವಾಗ ಒಂದು ಪ್ಯಾಲೇಸ್ ಕಟ್ಕೊಂಡಿದ್ದಾರೆ ದೂರ. ಸೊ ಅದರಲ್ಲಿ ಇವಾಗ ಪ್ರೆಸೆಂಟ್ ರಾಜ ಅಲ್ಲಿರ್ತಾರೆ.
जो के सिंहासन यूज करते थे हाथी के ऊपर।
ಓಕೆ, ನೋಡಿ ಸ್ನೇಹಿತರೆ, ಸಿಂಹಾಸನನ ಇಟ್ಕೊಂಡು ರಾಜ ಮೆರವಣಿಗೆ ಹೋಗ್ತಿದ್ದಂಥದ್ದು ಒಂದು ಫೋಟೋ ಇದೆ ಇಲ್ಲಿ.
ये पटवा हवेली, पटवा हवेली,
ಬಟ್ವಾ ಹವೇಲಿ. ಓಕೆ, ಸಾಲಿವಾನ್ ಸಿಂಗ್ ರಾಜ ಮಂತ್ರಿ ಮಾಡಿ ಸಾಲಂ ಸಿಂಗ್.
सालिवान सिंह हवेली, सा, सालम सिंह, सालिम सिंह,
ಏ ಯಾಕೆ ರಾಜ ಸಾಲಂ ಸಿಂಗ್ ಯಾಕೆ?
सालिम सिंह ये भी दीवान थे, ये सालिम सिंह दीवान।
ದಿವಾನ. ಓಕೆ, ಸಾಲಂ ಸಿಂಗ್ ಅನ್ನೋರು ಇಲ್ಲಿನ ರಾಜ್ಯದ ದಿವಾನು. ಅವರು ಇರ್ತಿದಂಥ ಒಂದು ಪ್ಯಾಲೇಸ್, ಅವರು ಇರುವಂಥ ಮನೆ ನೋಡಿ, ಇದು ಫೋಟೋ ಇದೆ. ಅದನ್ನು ಝೂಮ್ ಹಾಕಿ ತೋರಿಸಿದ್ದೀನಿ ಮೇಲಿಂದ, ಚೆಕ್ ಮಾಡಿ.
ये लोग जो ऊन बेचने आते थे, कैमल वूल का रजाई बनता है, उसको ऊन बेचने आते थे उस समय का।
ಹಾಂ,
जो फोर्ट के जस्ट बाहर एक पूरा जगह है, उसको ये बेचने आते थे कैमल वूल का ऊन,
ಓಕೆ, ಕ್ಯಾಮಲ್ ಹುಲ್.
Camel wool.
So ನೋಡಿ ಸ್ನೇಹಿತರೆ, ಇದೇನಿದೆಯಲ್ಲ ಕ್ಯಾಮಲ್ದು ಕೂದಲು ಏನಿದೆಯಲ್ಲ ಅದನ್ನು ಬಳಸ್ಕೊಂಡು ಕಂಬಳಿ ಬೇರೆ ಏನೋ ವಸ್ತುಗಳು ಮಾಡೋದಕ್ಕೆ ಅದನ್ನು ತೆಗಿತಿದ್ದಂಥ ಜಾಗದ ಫೋಟೋ ಹೊಡೆದಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದು ಫೋರ್ಟ್ ಒಳಗಡೆ ತುಂಬ ಅಂದರೆ ತುಂಬ ಜನ, ತುಂಬ ಶಾಪ್ಗಳಿದ್ದಾವೆ. ಊಟ ನೀರು ಏನಕ್ಕೂ ಕಮ್ಮಿ ಇಲ್ಲ, ಎಲ್ಲ ಒಳಗಡೆನೆ ಸಮೃದ್ಧವಾಗಿದೆ. ಬಂದವರು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ನೀವು ಆರಾಮಾಗೆ ಇಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡೋದಕ್ಕಂತೂ ಮಸ್ತ್ ಪ್ಲೇಸ್ ಇದೆ. ಸೊ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಕೊಂಡಿದ್ದಾರೆ. ಸೊ ಎಂಟುನೂರು ವರ್ಷ ತುಂಬ ಹಿಂದಿನ ಒಂದು ಫೋರ್ಟು. ಇವಾಗ ಜೈಸಲ್ಮೇರ್ನ ಫೋರ್ಟ್ನ ನೋಡಾಯ್ತಲ್ಲ. ಸೊ ಇವಾಗ ಈ ಜೈಸಲ್ಮೇರ್ ಫೋರ್ಟ್ನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಎನೇಬಲ್ ಮಾಡೋದನ್ನ ಮರಿಬೇಡಿ. ಈಗ ನಾ ಮುಂದಿನ ವಿಡಿಯೋದಲ್ಲಿ ಅಲ್ಲಿವರೆಗೂ take care and bye bye. ಸಿಕ್ಕಾಪಟ್ಟೆ ನಾಯ್ಸ್ ಇದೆ ಇಲ್ಲಿ. ಬಾಯ್.